Prajwal ಮಾಜಿ ಕಾರು ಚಾಲಕನನ್ನ ಯಾಕೆ ಬಂಧಿಸಿಲ್ಲ ಅಂತ ಎಸ್ಐಟಿ ಅಧಿಕಾರಿಗಳನ್ನ ವಿಪಕ್ಷ ನಾಯಕ R Ashoka ಪ್ರಶ್ನಿಸ್ತಾ ಇದ್ದಾರೆ. ಬೇಲ್ ಕ್ಯಾನ್ಸಲ್ ಆದರೂ ಕೂಡ ಚಾಲಕನನ್ನ ಅರೆಸ್ಟ್ ಮಾಡ್ತಿಲ್ಲ. ರೇವಣ್ಣ ಅವರಿಗೆ ಬೇಲ್ ಕ್ಯಾನ್ಸಲ್ ಆದ ಕೂಡಲೇ ಅರೆಸ್ಟ್ ಮಾಡಿದ್ರು. ಎಲ್ಲಾ ಕಡೆ ಕಾವಲಿದ್ದು ರೇವಣ್ಣ ಅವರನ್ನ ಅರೆಸ್ಟ್ ಮಾಡಲಾಯಿತು. ಆದ್ರೆ ಆ ಮಾಜಿ ಕಾರು ಚಾಲಕನ ಬೇಲ್ ಕ್ಯಾನ್ಸಲ್ ಆಗಿದ್ರು ಯಾಕೆ ಅರೆಸ್ಟ್ ಮಾಡಿಲ್ಲ? ಕಾಂಗ್ರೆಸ್ಸಿಗರಿಗೆ ಯಾರು ಬೇಕೋ ಅವರನ್ನ ಬಂಧಿಸ್ತಾ ಇದ್ದಾರೆ, ಅದಕ್ಕೆ ಎಸ್ಐಟಿ ಅಧಿಕಾರಿಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಎಸ್ಐಟಿ ಅಧಿಕಾರಿಗಳು ಪಕ್ಷಪಾತಿ ಧೋರಣೆಯನ್ನ ತಳೆದಿದ್ದಾರೆ ಅಂತ ಎಸ್ಐಟಿ ವಿರುದ್ಧ ಆರೋಪಿಸಿದ್ದಾರೆ R Ashoka. Congress ಎಸ್ಐಟಿಯನ್ನು ಬಳಸ್ಕೊಳ್ತಾ ಇದೆ ಅಂತಲೂ ಕೂಡ ಆರೋಪಿಸಿದ್ದಾರೆ.
ಡ್ರೈವರ್ ಈಗ ಬೇಲ್ ಕ್ಯಾನ್ಸಲ್ ಆಗಿದೆ, ಡ್ರೈವರ್ಗೆ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಈಗ ರೇವಣ್ಣನಿಗೆ ಬೇಲ್ ಕ್ಯಾನ್ಸಲ್ ಆದ ತಕ್ಷಣ ಇಮಿಡಿಯೇಟಾಗಿ 4 ಕಡೆ ಪೊಲೀಸರು ಕಾವಲಿದ್ರು. ಅವ್ರ ಮನೆ ಹತ್ರ, ಅವ್ರ ಆಫೀಸ್ ಹತ್ರ, ದೇವೇಗೌಡರ ಮನೆ ಹತ್ರ ಎಲ್ಲ ಕಡೆ ಕಾವಲಿದ್ದು ರೇವಣ್ಣವ್ರನ್ನ ಅರೆಸ್ಟ್ ಮಾಡಿದ್ರು. ಈಗ ಇವನ್ ಡ್ರೈವರ್ದು ಅವನದು ಬೇಲ್ ಕ್ಯಾನ್ಸಲ್ ಆಗಿದೆಯಲ್ಲ, ಅವನಿಗೆ ಯಾಕೆ ಟೀಮ್ ಕಳಿಸಿ, ಎಲ್ಲ ಕಡೆ ಟೀಮ್ ಕಳಿಸಿ ಅರೆಸ್ಟ್ ಮಾಡಿಲ್ಲ? ಇದರಿಂದ ಅಂದರೆ ಈಗ ಅವ್ರಿಗೆ ಯಾರ್ಯಾರು ಬೇಕು, ಯಾರ್ಯಾರ ಮೇಲೆ ಇದನ್ನು ಆಪಾದನೆಯನ್ನು ಟ್ರಾನ್ಸ್ಫರ್ ಮಾಡಬೇಕು, ಅದಕ್ಕೆ SIT.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.